Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಸಂಖ್ಯೆಯವರು ಈ ಸಂಖ್ಯೆಯವರ ಜೊತೆ ಮದುವೆಯಾಗಬಾರದು, ನೋವು ತಪ್ಪಿದ್ದಲ್ಲ. ಹೌದು, ಪ್ರತಿ ಸಂಖ್ಯೆಯಲ್ಲೊಂದು, ಪ್ರತಿ ದಿನದಲ್ಲೊಂದು, ಪ್ರತಿ ಗಳಿಗೆಯಲ್ಲೊಂದು ಶಕ್ತಿ ಇದೆ. ನಮಗೆ ಗೊತ್ತಿಲ್ಲದೆಯೇ ಪ್ರಭಾವಕ್ಕೊಳಗಾಗಿ ಆ ಕರ್ಮ ಪ್ರಭಾವ, ಗ್ರಹ ಗ್ರಹಗಳ ಪ್ರಭಾವ, ನಕ್ಷತ್ರಗಳ ಪ್ರಭಾವ, ಬಾಹ್ಯ ಪ್ರಭಾವ, ಆಂತರಿಕ ಪ್ರಭಾವ, ಪರಿಸರ ಪ್ರಭಾವ, ಪ್ರಕೃತಿ ಪ್ರಭಾವ, ಕುಟುಂಬ ಪ್ರಭಾವ, ನಾನಾ ರೂಪದ ಪ್ರಭಾವಗಳಿಗೆ ಒಳಗಾಗಿ ನಮಗೆ ಗೊತ್ತೂ ಗೊತ್ತಿಲ್ಲದೆ ಕೆಲವು ವ್ಯಕ್ತಿಗಳ ಜೊತೆ ಒಂದು ಮಾಧುರ್ಯ ಬಂದ್ಬಿಡುತ್ತೆ. ತುಂಬ ದಿನ ನಿಲ್ಲೋಲ್ಲ ಅದು. ಆದ ಮೇಲೆ, ಬಿದ್ದ ಮೇಲೆ, ಗಾಯ ಆದ ಮೇಲೆ, ಮುರುಕೊಂಡ ಮೇಲೆ ಬರ್ತಾರೆ, Guruji it is not adjusting. ಅದಕ್ಕೆ ಈ ಒಂದು ವೈದಿಕ ಪಠಣ, ನಮ್ಮ ವೈದಿಕ ಧರ್ಮ ಏನು ಗೊತ್ತಾ ಹೇಳುತ್ತೆ, ಬೀಳುವ ಮೊದಲು ಎಚ್ಚರಿಕೆ ತಗೋ, ಮಾಡುವ ಮೊದಲು, ಬೀಳೋ ಮೊದಲಲ್ಲ, ಅಟ್ಲೀಸ್ಟ್ ಮಾಡೋ ಮೊದಲು, ಹೋಗೋ ಮೊದಲು. ಟೂ ವೀಲರ್ ಓಡಿಸೋಕ್ಕೆ ಬಂದಿಲ್ಲ, ಫೋರ್ ವೀಲರ್ ಎತ್ಕೊಂಡೋಗಿ ಗುದ್ದೇ ಬಿಟ್ಟ. ಫೋರ್ ವೀಲರ್ ಸರಿಯಾಗಿ ಓಡಿಸೋದೇ ಬರಲ್ಲ, ಟ್ರಕ್ ಓಡಿಸ್ತೀನಿ ಅನ್ನತಕ್ಕಂಥದ್ದು, ಬಸ್ ಓಡಿಸ್ತೀನಿ, ವಿಮಾನ ಓಡಿಸ್ತೀನಿ ಅಂತಕ್ಕಂಥದ್ದು. ಅಲ್ಲೇ ಕಾನ್ಫಿಡೆನ್ಸ್ ಇಲ್ಲ, ಸ್ಟೇರಿಂಗ್ ಇಟ್ಕೊಳ್ಳೋಕ್ಕೆ ಗಡಗಡ. ಅಂಥದ್ರಲ್ಲಿ ಎಲ್ಲಿ, ಹೌದಲ್ವಾ? ಹಾಗೆಯೇ ನಿಮ್ಮ ಹುಟ್ಟಿನ ಸಂಖ್ಯೆಯಲ್ಲೊಂದು, ಸಂಖ್ಯೆಗಳಲ್ಲೊಂದು ಮ್ಯಾಜಿಕ್ ಇದೆ, ಅಲ್ಲೊಂದು ಮ್ಯಾಜಿಕ್ ಇದೆ. ಈ ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಎಂಟನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತಾರನೇ ತಾರೀಕಿನವರ ಜೊತೆ ಮದುವೆ, ಬಾಂಧವ್ಯ, ವ್ಯವಹಾರ, ವ್ಯಾಪಾರ ಇಟ್ಟುಕೊಳ್ಳಬಾರದು, ನೋವು ತಪ್ಪಿದ್ದಲ್ಲ. ಇದು ಪರಿಪೂರ್ಣವಾಗಿ ಸೂರ್ಯನ ಸಂಖ್ಯೆಗಳು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು. ಎಂಟು, ಹದಿನೇಳು, ಇಪ್ಪತ್ತಾರು ಬಂದು ಶನಿಯ ಪ್ರಭಾವ. ಇದು ಸೂರ್ಯ, ಇದು ಶನಿ. ಈತ ಕರ್ಮಕಾರಕ. ನಾನು ಕರ್ಮವನ್ನೇ ಮಾಡುತ್ತೇನೆ. ಎಷ್ಟು ನೋವಾದರೂ ಸಹಿಸ್ಕೊಳ್ಳೋ ಗುಣ ನೀವು.
ಎಷ್ಟು ನೋವಾದರೂ ಎಂಟನೇ ತಾರೀಕು ಹದಿನೇಳು ಇಪ್ಪತ್ತಾರು ಎನ್ನಲ್ಲಿ ಹುಟ್ಟಿರ್ತಕ್ಕಂಥವರು ಸಹಿಸ್ಕೊಳ್ತಕ್ಕಂಥ. ಬಾಯಿ ಬಿಟ್ಟು ಹೇಳೋಲ್ಲ ನೀವು, ಮಾತಾಡೋಲ್ಲ ನೀವು, ನಿಮ್ಮ ಸಂಕಟ ಹೇಳ್ಕೊಳ್ಳಲ್ಲ. ನಿಮಗೆ ಒಂದಿಷ್ಟು ಕೆಲವೊಂದು ಸಮಯ ತುಂಬ ದೊಡ್ಡದಾಗಿ ಕಾಣಿಸ್ಬಿಡುತ್ತೆ. ಮುಂದಕ್ಕೆ ನುಗ್ಗೋಕೆ ತುಂಬ ಬಿದ್ದಿರೋ ಗಾಯಗಳು ನೂರು ನಿಮಗೆ. ಹೇಗೋ ಹೋಗೋದು ಹೆಂಗೋ ಹೋಗೋದು, ಶನಿ ತತ್ವ ನಿಮ್ಮನ್ನು ನಿಲ್ಲಿಸ್ಬಿಡ್ತಾನೆ. ಹೌದು, ತುಂಬ ಭಾವುಕರು ನೀವು. ಕೆಲವೊಂದು ಸಮಯ ನಿಮ್ಮ ಜೊತೆಲಿರೋರೇ ನಿಮ್ಮನ್ನ ಕಟುಕರು ಅಂತಾರೆ, ಏನು ಎಕ್ಸ್ಪ್ರೆಸ್ಸೇ ಇಲ್ವಲ್ಲೋ, ಎಷ್ಟಾದ್ರೂ ಒಳಗಡೆ ಮಾತ್ರ ನೋವು ಬೆಟ್ಟದಷ್ಟಿರುತ್ತೆ ನಿಮಗೆ, ತೋರಿಸ್ಕೊಳ್ಳಲ್ಲ. ಹೇಗಿರ್ತೀರಿ? ಶನಿಯ ತತ್ವ, ಕಣ್ಣು ಮಿಟುಕಿಸೋದು ಹಿಂಗೆ ಗಾಂಭೀರ್ಯವಾಗಿ. ದೇವರು ಕೊಟ್ಟರೆ ನಿಜವಾಗ್ಲೂ ನೀವೇನು ಗೊತ್ತಾ, ನಿಮ್ಮಷ್ಟು ಸೋಮಾರಿ ಇಲ್ಲ. ಕೆಲಸ ಇಲ್ಲ ಅಂದರೆ ಭಾನುವಾರ ಬಂತು ಅಂತ ಇಟ್ಕೊಳ್ಳಿ, ಈ ಎಂಟು ಹದಿನೇಳು ಇಪ್ಪತ್ತಾರು ಕೆಲಸ ಏನೂ ಇಲ್ಲ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೂರ್ಯ ನಡುನೆತ್ತಿ ಮೇಲೆ ಬಂದಿದ್ರು ಕೂಡ ಎದ್ದೋಡಿಲ್ಲಾರಲ್ಲ, ಕನ್ಫರ್ಮ್ ಹೇಳ್ತಾನೆ, ನಿಮ್ಮ ಸೋಮಾರಿ ಇಲ್ಲ. ಕೆಲಸ ಇದೆ ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ದೆವ್ವದಾಗೆ ಎದ್ದೋಳು ಅಂತವ್ರು. ಅಯ್ಯಯ್ಯೋ, ಇಪ್ಪತ್ತ ನಾಲ್ಕು ಗಂಟೆ ಆದರೂ ಕೆಲಸ ಮಾಡಬಲ್ಲಿರಿ, ಹೌದು ಅಲ್ವೋ ಹೇಳಿ. ಇಪ್ಪತ್ನಾಲ್ಕು ಗಂಟೆ ತಿನ್ನೋಕೆ ಕೂತ್ಕೊಂಡ್ರೆ ಬಕಾಸುರ ಕೂಡ ಓಡೋಗ್ಬೇಕು ನೀವು, ಅಂತ ಒಂದು ಊಟ ಪ್ರಿಯರ್. ಹೌದು, ಹಸಿವೆ ತಟ್ಕೊಳ್ಳೋದ್ರಲ್ಲೂ ಕೂಡ ನೀವು ಮೂರು ದಿನ ಆದರೂ ಕೂಡ ಹೇಗೇನಾಗ್ತಿರ್ತಾರೆ, ನನಗೆ ಹಸಿವೆ ಆಗಿದೆ, ನನಗೆ ಆ ಇಲ್ಲ ಹ್ಮ್ ಕೊಡಕ್ಕಾಗ ಮೈ ಕೊಟ್ಟಿರ್ತಾನೆ. ಎಂಟು ಹದಿನೇಳು ಇಪ್ಪತ್ತಾರು ನೋಡಿದವರು ಯಾರೂ ಹೇಳಲ್ಲ ಜೇಬಲ್ಲಿ ಹತ್ತು ರೂಪಾಯಿ ಇಲ್ಲ ಅಂತ, ಹೌದು ಅಲ್ವೋ ಹೇಳಿ. ಕೋಣಕ್ಕೆ ಮಾತ್ರ ನೀವು ಒಂದು ಎಂಟು ಸಾವಿರ ರೂಪಾಯಿ ಜೇಬಲ್ಲಿ ಇಟ್ಕೊಂಡಂಗೆ ಕಾಣಿಸ್ತೀರಿ. ಆ ಟೀನಾ ಏ ಇಲ್ಲಪ್ಪ ನನ್ಗೆ ಆಯ್ತು, ಯಾಕೋ ಪಿತ್ತ ಆಗಿ ತಲೆನೋವು ಬಂದ್ಬಿಟ್ಟಿದೆ, ನನ್ಗೆ ಬೇಡ, ನೀವು ಮಾಡ್ಕೊಳ್ಳಿ. ಜೇಬಲ್ಲಿ ಇಲ್ಲ ಅಲ್ಲ, ಕೊಡಿಸ್ಬೇಕು. ಅವ್ರು ಕೊಡಿಸಿದ್ದಾರೆ, ಈಗ ನಾನು ಮತ್ತೆ ಕೊಡಿಸ್ಬೇಕು. ಇಲ್ಲ, ಸಮಸ್ಯೆಗಳ ಗೂಡಾಗುತ್ತೆ. ಯಾಕೆ ಆ ಕ್ಲ್ಯಾಶು? ಬಂದಿದ್ದೀನಿ ಹಾಗೆ ಹಿಂಗೆ ಓಡಾಡ್ಕೊಂಡು, ಆ ಸರಿ, ಏ ಗಾಡಿ ಅಲ್ಲಿ ಬಿಟ್ಟು ಬಂದಿದ್ದೆ, ಪಂಚರ್ ಆಗಿತ್ತು, ಇಲ್ಲ ಫ್ರೆಂಡ್ ತೊಗೊಂಡು ಬರ್ತಿದ್ದಾನೆ, ಅವನೇನೋ ತೊಗೊಂಡು ಹೋಗಿದ್ದಾನೆ, ನಾನು ಹೋಗ್ತೀನಿ, ನಾನು ಪಿಕಪ್ ಮಾಡ್ಕೊತೀನಿ, ನೀವು ಹೋಗಿ ನೀವು ಹೋಗಿ ಅಂತೇಳಿ ನಡ್ಕೊಂಡು ಬೇಕಾದ್ರೆ ಮನೆಗೆ ಬಂದಿರುವಂಥ ವ್ಯಕ್ತಿಗಳು ನೀವು. ಎಂಟು ಹದಿನೇಳು ಇಪ್ಪತ್ತಾರು, ಹೌದು ಅಲ್ವೋ ಹೇಳಿ. ಹೋಟ್ಲಲ್ಲಿ ಟೀ ಸಪ್ಲೇಯರ್ ಆಗಿ ಕೆಲಸ ಮಾಡಿದ್ರು ಕೂಡ ಒಳ್ಳೆ ಹೋಟ್ಲು ಓನರ್ ಥರ ನೀವು ಇರ್ತೀರಿ, ಯಾರೂ ನಿಮ್ಮನ್ನ ನಂಬೋಲ್ಲ. ನೀವು ಮನೆಗೆ ಬರೋದು ಹಂಗೆ, ಏನೋ ದೊಡ್ಡ ಕೆಲಸ ಮಾಡ್ತಾವನೆ ಹಂಗೆ ಕಾಣಿಸೋದು ನೀವು, ಗಾಂಭೀರ್ಯ. ಹತ್ತು ರೂಪಾಯಿ ಕೆಲಸ ಮಾಡಿದ್ರು ತುಂಬ ನಿಯತ್ತಾಗಿ ಕೆಲಸ ಮಾಡೋರು ನೀವು.
ಹತ್ತು ರೂಪಾಯಿನ ಕೆಲಸ ಬರೀ ಹತ್ತೇ ರೂಪಾಯಿ ಕೊಡ್ತೀನಿ ಅಂದ್ರು ನೀವು ಲಕ್ಷ ರೂಪಾಯಿ ಸಂಬಳದ ಥರ ಮಾಡುವಂಥ ನಿಜಾಯಿತಿಯ ವ್ಯಕ್ತಿಗಳು. ಅದಕ್ಕೆ ನೀವು ಅರ್ಥನೇ ಆಗೋದಿಲ್ಲ, ನೀವು ತಪ್ಪು ತಪ್ಪಾಗಿ ಎಲ್ರಿಗೂ ಕಣ್ಣಿಗೆ ಬೀಳೋದು. ಎಂಟನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತಾರನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬಾ ಕಂಜೂಸ್ ಅಂತಲೂ ಮಾತಾಡ್ಕೊಂತಾರೆ. ಹಂಗಲ್ಲ, ನೀವು ಹತ್ತು ರೂಪಾಯಿ ಏಟು ನೋಡಿರೋರಲ್ವಾ? ಅಯ್ಯೋ, ನೀವು ಧಾರಾಳಿಗಳು. ನೀವು ನಿಜ ಹೇಳ್ಬೇಕು ಅಂದ್ರೆ ನೀವು ಕೊಡೋರೆ. ನೀವು ನಿಮ್ಮ ಹತ್ರ ಇದ್ರೆ ನೀವು ನೀವು ಊಟ ಕೊಡಿಸೋ ಹಾಗೆ ಊಟ ಪ್ರಿಯರು. ನೀವೆಲ್ರಿಗೂ ಊಟ ಹಾಕ್ತೀರಿ, ನಿಮ್ಗೆ ಅದು ತುಂಬಾ ಇಷ್ಟ. ಅಡಿಗೆ ಮಾಡೋದ್ರಲ್ಲಿ ನೀವು ಎಕ್ಸ್ಪರ್ಟು. ಶನಿ ತತ್ವ, ಅನ್ನಬ್ರಹ್ಮ ಆತ. ಹ್ಮ್ ಇನ್ನೊಬ್ಬರ ನೋವು ಮೊದಲಿಗೆ ಅನ್ನದಿಂದ ತೃಪ್ತಿ ಪಡಿಸ್ಬೋದು ಅಂತ ತಿಳ್ಕೊಂಡಿರುವ ಏಕೈಕ ವ್ಯಕ್ತಿ. ಅನ್ನದಿಂದ ಹೊಟ್ಟೆ ತುಂಬಾ ಅನ್ನ ಇಟ್ಬಿಟ್ರೆ ಆ ಮನುಷ್ಯ ತೃಪ್ತಿ ಆಗ್ತಾನೆ ಅಂತ. ಹೌದು ಅಲ್ವೋ ಹೇಳಿ? ಅಂಥ ವ್ಯಕ್ತಿ ನೀವು. ದೌಲತ್ಗಿರಿ ಎಲ್ಲ ಇಲ್ಲ, ಏನೇ ಇದ್ರು ಕೂಡ ತುಂಬಾ ಸಿಂಪಲ್ ಆಗಿ ಅದು ಇದು ಅಂತ ಒಂಚೂರು ಅದು ಇದು ಅಂತ ಬ್ರೇಸ್ಲೆಟ್ ಒಂದೆರಡು ರಿಂಗ್ ಹಾಕೋಬಹುದು. ಅದು ಕೂಡ ಒಂದ್ ನಲ್ವತ್ತಾದ ಮೇಲೆ ನಾನು ನೋಡಿದಾಗ, ಅದಕ್ಕೆ ಮೊದಲೆಲ್ಲ ಹಾಕೊಂಡು ಆ ಹ್ಞೂ ಅನ್ನೋದೆಲ್ಲ ಇಲ್ಲ, ಕಷ್ಟಪಟ್ಟಿದ್ದೀನಿ ಹಾಕೋಬೇಕು, ಇಷ್ಟು ಕಷ್ಟಪಟ್ಟಿದ್ದೀನಿ ಅದು ಇದು ಅಂತ. ಅಂತ ನಿಮಗೆ ಈ ಒಂದು ಹತ್ತು ಇಪ್ಪತ್ತೆಂಟು ಹತ್ತೊಂಬತ್ತನೇ ತಾರೀಕು ಹುಟ್ಟಿದವರು ಅವ್ರ ಸೂರ್ಯನ ಅಂಶ ಆಗ್ಲೇ ಲಾಟ್ರಿ, ಆಗ್ಲೇ ಬಹುಮಾನ ಇವರು. ಅಯ್ಯೋಯ್ಯಪ್ಪ, ಸುಡು ಸುಡು ನೆತ್ತಿ ಇವ್ರು ಯಾವಾಗ್ಲೂ ಮಾರ್ತಾಂಡರೆ, ಮಧ್ಯಾಹ್ನದ ಮಾರ್ತಾಂಡರೆ ಇವರು. ಇವ್ರ ಮಾತು ಸುಡು, ಇವ್ರ ನೇರವಂತಿಕೆ ಸುಡು, ಇವ್ರ ವ್ಯವಸ್ಥೆಯೂ ಸುಡು. ಯಾವಾಗ್ಲೂ ಚಾಲೆಂಜಿಗೆ ರೆಡಿ. ಬರ್ತೀಯಾ, ಆಳ್ ಹಿಂಗಿದ್ರು ಸರಿ ಬಾ ಗುದ್ದಾಕೊಳ್ಳೋಣ ಅಂತ. ನೀವು ಎಂಟನೇ ತಾರೀಕು ಅವರು ಸ್ವಲ್ಪ ಹಿಂದಕ್ಕೆ ನಿಂತ್ಕೊಬಿಡ್ತೀರಿ, ನಮ್ಗೆ ಯಾಕೆ ಬೇಕು, ಆಲ್ರೆಡಿ ಗೂಸಗಳು ತಿಂದಿದ್ದೀವಿ ಜೀವನದಲ್ಲೇ, ಇವನ ಹತ್ರ ಬೇರೆ ಏನ್ ಗೂಸ ಅಂತ ನಮ್ಗೆ ಯಾಕೆ ಬೇಕು ಅನ್ನೋರು ನೀವು. ಇವನ್ ಹಂಗಲ್ಲ, ನಮಗೆಲ್ಲ ಬೇಕು ಅಂತ ನುಗ್ಗೋ ನೀವು. ಹಿಂಗಾಗ್ಬಿಡುತ್ತೆ, ಆ ಹಪ್ಪಳ ಹಪ್ಪಳ ಆಗ್ಬಿಡುತ್ತೆ. ಓ ಒಂದನೇ ತಾರೀಕು ಫಸ್ಟ್ ಏಟೆ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿದವರು ನಿಜ ಹೇಳ್ತಾನೆ, ಯಾರಿಗಾದ್ರೂ ನೀವು ಅದೇ ಮಾತೆ, ಮಗ ಆದ್ರೂ ಸೇಮು, ಪನಿಷ್ ಮೀನ್ಸ್ ಪನಿಷ್. ಹೌದು, ನೀವು ಎಂಟನೇ ತಾರೀಕು ಹಂಗಲ್ಲ, ತಪ್ಪು ಮಾಡಿದ್ರು ಹೋಗ್ಲಿ ಬಿಡು, ಹೇಳಿದ್ರೆ ನೋವು ತಿಂತಾನೇನೋ, ನಾನು ಮಾಡೋದು ತಪ್ಪಿಗಿಂತಲ್ಲ, ಆ ನಾನು ಮಾಡೋದು ಎಡವಟ್ಟಿಗಿಂತಲ್ಲ ಅನ್ನುವಂಥ ತುಂಬ ಎತ್ತರದ ಮಾಧವ ಸ್ಥಿತಿ. ಆ ಒಂದು ಹತ್ತು ಹತ್ತೊಂಬತ್ತು ಮಗ ಆದ್ರೂ ಅದೇ ದಂಡನೆ, ಅಪ್ಪ ಆದ್ರೂ ಅದೇ ದಂಡನೆ, ಎಲ್ರಿಗೂ ಒಂದೇ ಮಾತು, ಒಂದೇ ಕಡೆಗೆ. ತಪ್ಪು ತಪ್ಪೆ, ನೀವು ತಪ್ಪೆ, ಕೊಡೋಕು ಸೈ, ತಗೊಳಕ್ಕೂ ಸೈ. ನೀವು ಎಂಟು ತಗೊಳ್ಳೋದೇ ಇಲ್ವೇ? ಏನ್ ಅನ್ಕೋತಾರೋ, ಹೆಂಗ್ ಕೇಳೋದು, ಹೇಗ್ ಕೇಳೋದು? ಏ ನಾನ್ ಕೆಲಸ ಮಾಡಿದ್ದೀನಪ್ಪ, ನಾನು ಕೆಲಸ ಮಾಡಿದ್ದೀನಿ, ನಂದು ನನ್ನ ಟೇಬಲ್ ಮೇಲೆ ಇಟ್ಬಿಡು, ಆಸ್ ಅ ರೂಲ್ಸ್. ನೀವು ಅದು ಹೌದು ಅಲ್ವೋ ಹೇಳಿ.
ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತು ನಾನು ಮಾಡಿದ್ದೀನಿ. ಇಲ್ಲ ಅಲ್ಲಿರೋಲ್ಲ. ನಿಮ್ಮ ಸ್ವಾಭಿಮಾನಕ್ಕೆ ಪೆಟ್ಟಾದ್ರೆ, ಏ ನಾನು ಹತ್ತು ರೂಪಾಯಿಗೆಲ್ಲ ಕೆಲಸ ಮಾಡಲ್ಲ, ಮಾಡ್ತೀನಿ ನಾನು, ಇಲ್ಲ ಅಂತಲ್ಲ, ಬಟ್ ಅಲ್ಲಿ ಗೌರವ ಇರಬೇಕು, ತುಂಬ ಗೌರವ ಇರಬೇಕು. ನಾನು ಸಹಿಸ್ಕೋತೀನಂತ ಮಾತ್ರ ಅನ್ಕೋಬೇಡ. ಮರ್ಯಾದೆ ಇಲ್ಲದ ಕಡೆ ನೀವಿರಲ್ಲ. ಎಂಟು ಹಂಗಲ್ಲ, ಅಯ್ಯೋ ಮನೆ ನಿಭಾಯಿಸ್ಬೇಕು, ಕುಟುಂಬ ನಿಭಾಯಿಸ್ಬೇಕು, ಇಲ್ಲ ಸರಿ ಅವನು ಏನಂದ್ರು ಶಿವ ಅಂತೀರಿ ನೀವು, ಏನಂದ್ರು ಒಳಗಡೆ ಮಾತ್ರ ನೀವು ಮಹಾ ಐಸಿಗಿಂತಲೂ ಮೀರಿದಂಥ ಒಂದು ಬ್ಲಾಸ್ಟ್ ಇರುತ್ತೆ, ಅದು ಸುನಾಮಿ ಇರುತ್ತೆ ನಿಮ್ಮ ಒಳಗಡೆ, ತೋರ್ಸ್ಕೊಳ್ಳಲ್ಲ ಕಣ್ಣಲ್ಲೇ. ಇದು ಕೆಂಡ ಕೆಂಡ ಕಣ್ಣು, ಬರ್ತೀಯಾ ಈ ಯಜಮಾನ ಆದ್ರೂ ಸರಿ ಬಾ ಹೊರಗಡೆ ಬಾ ನೋಡಬಿಡೋಣ. ಹಾ ಇದು ಪ್ರಭಾವ. ಸೊ ಅಂತ ಇದು ಈ ಪಾರ್ಟಿ, ಇದು ಉತ್ತರ, ಇದು ದಕ್ಷಿಣ. ನೀವೇನಾದರೂ ಮದುವೆ ಬಾಂಧವ್ಯ ಗೆಳೆತನ ಒಂಚೂರು ಸಮಾಧಾನ ಕೊಟ್ಬಿಡುತ್ತೆ. ಯಾಕಂದ್ರೆ ಇವ್ರ ಬೆಂಕಿಗೆ ಇವ್ರು ತಣ್ಣಗಿರ್ತಾರೆ, ಇವ್ರು ತಣ್ಣಗಿರೋರ್ಗೆ ಇವ್ರ ಬೆಂಕಿಗೆ ಇರ್ತಾರೆ, ಅಚ್ಚುಕಟ್ಟು ಕಾಣಿಸುತ್ತೆ ಗೆಳೆತನದವ್ರಿಗೆ. ಅದನ್ನ ತಗೊಬಂದು ಮದುವೆ ಆಗ್ತೀನಿ ಅಂದ್ರೆ ಮನೆಯೊಂದು ಮೂರು ಬಾಗಿಲು ಕನ್ಫರ್ಮೇ. ಏ ಅದಾಗಲ್ಲ, ಅದಾಗೋದೇ ಇಲ್ಲ. ಯಾಕೆಂದ್ರೆ ಸೂರ್ಯೋದಯ ಕಾಲಕ್ಕೆ ಐದು ಐದೂವರೆ ಎದ್ದು ಬಿಡ್ಬೇಕು. ಏನಿರ್ಲಿ ಇಲ್ಲದೆ ಇರ್ಲಿ ಯಾವಾಗಲೂ ಗೌರವ, ಹೆಸರು, ಸ್ಟೇಟಸ್. ನೀನೇನೋ ಕೊಡ್ತೀಯ ಅಂದ್ರೆ ಮರ್ಯಾದೆ ಇಲ್ಲದ ಕಡೆ ಇವ್ರು ಇರಲ್ಲ. ಅವಮಾನ ಇರೋ ಕಡೆ ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಇರಲ್ಲ. ಆ ಸಿಂಹ ಸಿಂಹನೇ. ಓ ಹಸ್ಕೊಂಡಿದ್ದೀನಿ ಅಂತ ಮೊಲದ ಬೇಟೆಗೆಲ್ಲ ನಾನು ಹೋಗಲ್ಲ. ನಾನು ಬದುಕಿದ್ರೆ ಹಿಂಗೆ. ತುಂಬಾ ದೊಡ್ಡ ಕನಸುಗಳು, ದೊಡ್ಡದದು. ನಿಮ್ಮ ಮಾತು, ನಿಮ್ ಗತ್ತು, ನಿಮ್ ತೂಕ, ನೀವು ಬ್ರ್ಯಾಂಡೇ, ನೀವು ಹಾಗೇನೆ. ಇವ್ರು ಹಂಗಲ್ಲ, ಎಲ್ಲ ಇದ್ರು ಏನು ಇಲ್ಲದಾಗ ಬದುಕೋರು. ಏ ಇದ್ಯಾಕೋ ಹಿಂಗ್ ಬದುಕ್ಬೇಕು, ಚಲೋ ಅನ್ನೋದು. ಒನೈವತ್ತಾಯ ಒಂದನೇ ತಾರೀಕು ಹತ್ರ ಯಾವಾಗಲೂ ದೊಡ್ಡದೇ. ಆ ಮ್ಯಾನೇಜರ್ ಆಗೋದಕ್ಕೆ ಏನ್ ಮಾಡ್ಕೋಬೇಕು ಅನ್ನೋದು ಹಿಂಗ್ ನೋಡ್ತಿರ್ತಾರೆ. ಅವನಿಗಿಂತ ಎತ್ತರ ಇರೋನು ಇನ್ಯಾರು, ಅವನು ಆಗ್ಬಿಟ್ರೆ ಆ ಮ್ಯಾನೇಜರ್ನ ಕಂಟ್ರೋಲ್ ಮಾಡ್ಬೋದು ಅನ್ನೋದು. ಯಾಕಪ್ಪ ಬೇಕು ಬಡವ ನಿಮ್ಮ ಮಡಗ್ದಾಗಿರುವ ಅನ್ನೋ ಥರ ಬುದ್ಧಿ. ಎಂಟು ಜನ ನೀನ ಎಳೆಯೋದು ಎಲ್ಲದಕ್ಕೂ ಕುಸ್ಸು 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 ಅಂತೀಯ ಅಂತ. ಏಯ್ ನೀನೇನು ಎಲ್ಲದಕ್ಕೂ ಬುಸ್ಸು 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 ಅಂತೀಯ ಅಂತ. ಓ ಇದೇನಾದರೂ ಎರಡೂ ಕತ್ತಿಗಳೇ, ಅದೊಂಥರ ಆಗ್ಬಿಡುತ್ತೆ. ಇವರು ಸುಡು ಸುಡು ಬಿಸಿಲು, ತಣ್ಣಗಿರೋ ಐಸು, ಎರಡೂ ತಗೋಬಾರ್ದು. ಸೊ ಇದೆರಡೂ ಸೇರಿದ್ರೆ ವಿಸ್ಫೋಟವೇ ಮದುವೆ. ಹೌದು, ಮದುವೆ especially. The best is a friendship, ಅಲ್ಲಿವರೆಗೂ ಇಟ್ಕೊಳ್ಳಿ. ಬೆಸ್ಟ್ is a relationship, ಅಲ್ಲಿವರೆಗೂ ಇಟ್ಕೊಳ್ಳಿ. ಅದನ್ನ ಮೀರಿ ವ್ಯವಹಾರಕ್ಕೆ ಬಂತು ಗ್ಯಾರಂಟಿ ನೀವು ಹಿಂಗೆ ಏನೋ ಮಮ್ಮ ಹೆಂಗ್ ಮಮ್ಮ ಇವನ ಹತ್ರ ಹೇಳೋದು ಅಂತ ಹೇಳದೇ ಇದ್ರೆ ಇವ್ರು ಬಿಡಲ್ಲ, ಒಡೆದೋಗ್ಬಿಡುತ್ತೆ. ಎಚ್ಚರಿಕೆ. ಮಾತೃದೇವೋ ಭವ.